ಮೂರ್ನೂರು ರೂಪಾಯಿ
ಗುರ್ಲಾಪುರ ರೈತ ಹೋರಾಟ ಏಳನೇ ದಿನಕ್ಕೆ ಕಾಲಿಟ್ಟರು ಸ್ಪಂದಿಸದ ಸರ್ಕಾರ ಹಾಗೂ ಫ್ಯಾಕ್ಟರಿ ಮಾಲಕರು. ಹೌದು ವೀಕ್ಷಕರೇ, ಸುಮಾರು ಸತತ ಏಳು ದಿನಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಕಬ್ಬಿನ ಬೆಂಬಲ ಬೆಲೆ ನಿಗದಿಪಡಿಸುವ ಸಲುವಾಗಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಸತತ ಏಳು ದಿನಗಳ ಕಾಲ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಏಳು ದಿನಗಳು ಆದರೂ ಕೂಡ ಯಾವುದೇ ರೀತಿಯಾಗಿ ಸರ್ಕಾರ ಮತ್ತು ಫ್ಯಾಕ್ಟರಿ ಮಾಲೀಕರು ಈ ಹೋರಾಟಕ್ಕೆ ಸ್ಪಂದಿಸ್ತಾ ಇಲ್ಲ. ಈ ಹೋರಾಟದಲ್ಲಿ ಶ್ರೀರಾಮ ಸೇನೆಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ರವರು ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದರು. ಯಾವುದೇ ಕಾರಣಕ್ಕೂ ರೈತರಿಗೆ ತಾವು ಬೆಳೆದ ಕಬ್ಬಿನ ಬೆಲೆಗೆ ಸರಿಯಾದ ಬೆಲೆ ಸಿಗುವವರೆಗೂ ಈ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಮತ್ತು ರೈತರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತೀರೋ ಆ ನಿರ್ಧಾರಕ್ಕೂ ನಾವು ಬದ್ಧರಾಗಿ ನಿಮಗೆ ಶ್ರೀರಾಮ ಸೇನೆಯ ವತಿಯಿಂದ ಸಂಪೂರ್ಣ ಬೆಂಬಲವಿರುತ್ತೆ ಅಂತ ಶ್ರೀರಾಮ ಸೇನೆಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ರವರು ಮಾತನಾಡಿದರು.
ರೈತರ ಪರವಾಗಿ ರೈತರನ್ನ ಒಗ್ಗೂಡಿಸಿ, ರೈತರನ್ನ ಸಂಘಟಿಸಿ ಇವತ್ತಿಷ್ಟು ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯವನ್ನೇ ಅಲ್ಲಾಡಿಸಿದಂತ ಇಬ್ಬರು ನಾಯಕರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ನಾನು. ಬಂಧುಗಳೇ, ಅಷ್ಟು ಸುಲಭ ಅಲ್ಲ ಸಂಘಟನೆ. ಮುತಾಲಿಕ್ ಯಾಕೆ ಬಂದ ಇಲ್ಲಿ? ಈ ಹೋರಾಟಕ್ಕೆ ಕಬ್ಬಿಗೆ ಏನು ಸಂಬಂಧ ಅಂತ ಕೆಲವೊಂದ್ ಜನ ಕೇಳ್ಬೋದು. ಕಬ್ಬಿಗೆ ಸಂಬಂಧ ಇಲ್ಲದೆ ಇದ್ರು ಹೋರಾಟಗಾರಿದ್ದೀನಿ, ಹೋರಾಟಗಾರರಿಗೆ ಏನಾದ್ರು ಬೆಂಬಲ ಕೊಡಿಸುವಂತಹದ್ದು ನನ್ನ ಕರ್ತವ್ಯ ಅಂತ ಹೇಳಿ ನಾನು ಇವತ್ತು ಬಂದಿದ್ದೀನಿ. ರೈತರನ್ನ ಇವತ್ತು ಈ ರೀತಿಯ ನೆಲದ ಮೇಲೆ ಕೂಡಿಸಿದ್ದು ಮಹಾ ಅಪರಾಧವನ್ನ ಮಾಡಿದರೆ. ಇಡೀ ಜಗತ್ತು ನಡೀತಾ ಇರೋದೇ ಈ ರೈತರ ದುಡಿಮೆಯಿಂದ, ಬೆವರಿಂದ ಅಂತ ನೆನಪಿಟ್ಕೊಂಡು ಯಾರು ಈ ರೀತಿಯ ಹೋರಾಟವನ್ನ ಮಾಡದೆ ಅವರ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಷ್ಟ ಸುಖ ಏನು ಅಂತ ಕೇಳ್ಕೊಂಡು ಬಗೆಹರಿಸಬೇಕಾದಂತ ಸರ್ಕಾರ, ಜನಪ್ರತಿನಿಧಿಗಳು ಇವತ್ತು ರೈತರನ್ನ ನೆಲದ ಮೇಲೆ ಕೂಡಿಸಿದ್ದಾರೆ. ಈ ನೆಲದ ಮೇಲೆ ಕೂಡಿಸಿದಂತ ಸರ್ಕಾರ, ರಾಜಕಾರಣಿಗಳು, ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಧಿಕ್ಕಾರ ಹೇಳ್ತಾ ಇದ್ದೇನೆ ನಾನು. ನೀವು ಹೊಟ್ಟಿಗೆ ಏನ್ ತಿಂತೀರಿ? ಇವತ್ತು ಈ ರೀತಿಯ ನೆಲದ ಮೇಲೆ, ಬೀದಿ ಮೇಲೆ ರೈತರನ್ನು ಕೂಡಿಸ್ತೀರಿ ಅಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲಿಟ್ಟಿದ್ದೀರಿ ನೀವು? ನೀವು ಹೊಟ್ಟಿಗೆ ಅನ್ನ ತಿಂತಾ ಇಲ್ಲ, ಹೇಲ್ ತಿಂತಾ ಇದ್ದೀರಿ ನೀವು.
ರೈತರಿಂದ ಬದುಕಿಲ್ಲ, ರೈತರ ಓಟು ಬೇಕು ನಿಮಗೆ, ರೈತರ ಕಷ್ಟ ಸುಖ ಬೇಡವಾ ನಿಮಗೆ? ಇಂಥ ವಿಚಿತ್ರ ವಾತಾವರಣದಲ್ಲಿ, ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರೈತರು ಮೂರು ಸಾವಿರದ ಐನೂರು ಅಂತ ಹೇಳಿದರೆ ಅದರ ಅರ್ಥ ಸರಿಯಾಗಿ ಯೋಚನೆ, ಯೋಜನೆ, ಅದರ ಬೆಲೆ, ಬೆವರು, ಕಷ್ಟ ಎಲ್ಲವನ್ನೂ ಲೆಕ್ಕ ಹಾಕೇ ಕೇಳಿದ್ದಾರೆ. ಪುಕ್ಕಟೆ ಕೇಳಿಲ್ಲ, ಸುಮ್ಮನೆ ಏನೋ ಒಂದು ಬಂತು, ಏ ಮೂರುವರೆ ಸಾವಿರ ಕೊಡ್ರೆ ಅಂತ ಹೇಳಿಲ್ಲ, ಲೆಕ್ಕಾಚಾರ ಮಾಡಿದ್ದಾರೆ. ಇನ್ನೂ ಜಾಸ್ತಿನೇ ಕೊಡ್ಬೇಕು. ಈಗ ಸುಭಾಷ್ ಶಿರು ಶಿರ್ಬೂರ್ ಅವ್ರು ಹೇಳಿದ್ರು, ಇನ್ನೂ ಜಾಸ್ತಿನೇ ಕೊಡ್ಬೇಕು, ಆದ್ರೂ ಮೂರುವರೆ ಸಾವಿರ ಕೇಳ್ತಾ ಇದ್ದೀನಿ ಅಂತನ್ನುವಂಥದ್ದು ಹೇಳಿದ್ರು. ಅದಕ್ಕೂ ಮೀನಾಮೇಷ ಎಣಿಸ್ತಾರೆ, ಅದಕ್ಕೂ ಆಟ ಆಡ್ತಾ ಇದ್ದಾರೆ. ಇಂಥ ನಿರ್ಲಜ್ಜ ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ, ದಿಕ್ಕೆಟ್ಟ ವ್ಯವಸ್ಥೆ, ಇಂಥ ಮಧ್ಯದಲ್ಲಿ ಪ್ರಾಮಾಣಿಕವಾಗಿ ಆ ಇಬ್ರು ನಾಯಕರು ನಿಮ್ಮನ್ನ ಒಗ್ಗೂಡಿಸಿ ಇಡೀ ಕರ್ನಾಟಕವನ್ನ ಅಲ್ಲಾಡಿಸ್ತಾ ಇದ್ದಾರಲ್ಲ, ನಾನು ಅಂಥ ಅಂಥ ನಾಯಕರಿಗೆ ಸಾವಿರ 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 ಪ್ರಣಾಮಗಳನ್ನು ಹೇಳ್ತಾ ಇದ್ದೀನಿ ನಾನು. ಬಂಧುಗಳೇ, ಹೋರಾಟ ಮಾಡಿ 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 ಎಪ್ಪತ್ತು ವರ್ಷ ಆಯ್ತು ನನಗೆ. ಇನ್ನೂವರೆಗೆ ನ್ಯಾಯ ಸಿಗುವಂಥ ವ್ಯವಸ್ಥೆ ನಮ್ಮ ಸುತ್ತಮುತ್ತಲಲ್ಲಿ ಇಲ್ಲ. ಇತ್ತೀಚೆಗೆ ಇದೇ ವರ್ಷ ವಿಧಾನಸಭೆಯಲ್ಲಿ ಒಂದು ಬಿಲ್ ಪಾಸ್ ಆಯ್ತು. ಈಗ ನಿಮಗೆ ಮೂರುವರೆ ಸಾವಿರ ಕೊಡಕ್ಕೆ ವಿರೋಧ ಮಾಡ್ತಾ ಇದಾರಲ್ಲ, ಅವರು ಎಲ್ಲರೂ ಒಂದು ಬಿಲ್ ಅನ್ನು ಪಾಸ್ ಮಾಡಿದರು. ಏನ್ ಬಿಲ್ಲು ಅಂತಂದ್ರೆ, ಈ ಎಂ ಎಲ್ ಎಗಳ ಸಂಬಳ ಪಗಾರ್ ಡಬಲ್ ಮಾಡಿದ್ರು.
ಒಂದು ಟನ್ ಕಬ್ಬಿನಲ್ಲಿ ಎಷ್ಟೆಷ್ಟು ಲಾಭವಾಗುತ್ತೆ, ಆದರೆ ರೈತರಿಗೆ ಕೇವಲ ಮೂರು ಸಾವಿರ ಐನೂರು ರೂಪಾಯಿ ಕೊಡುವುದಕ್ಕೆ ಮೀನಾಮೇಷ ಎಣ್ತಿದ್ದಾರೆ ಅಂತ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮಾತನಾಡಿ ತಿಳಿಸಿದರು.
ಒಂದು ಐವತ್ತು ಲೀಟರ್ಗೆ ಐದು ಸಾವಿರ ರೂಪಾಯಿ ಮೊಲಾಸಿಸ್ ಅಲ್ಲಿ ಬರುತ್ತೆ. ಅದ್ರ ಜೊತೆಲಿ ಎಥೆನಾಲ್ ಸುಮಾರು ನಲವತ್ತು ಲೀಟರ್ ಎಥೆನಾಲ್ ಬರುತ್ತೆ ಒಂದು ಟನ್ ಇಂದ. ಆ ಒಂದು ಟನ್ ಎಥೆನಾಲ್ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇದೆ ಕಾಸ್ಟು. ಅದರಿಂದ ಸುಮಾರು ಮೂರ್ ಸಾವಿರ ರೂಪಾಯಿ ದುಡ್ಡು ಬರುತ್ತೆ. ಒಂದು ಟನ್ ಶುಗರ್ ಕೇನ್ ಇಂದ ಒಂದು ಸಾವಿರ ರೂಪಾಯಿ ವಿದ್ಯುತ್ ಶಕ್ತಿ ಪಡ್ಕೊಂತೀರ, ಅಂದ್ರೆ ರನ್ ಆಗುತ್ತೆ. ಒಂದ್ ಸಾವಿರ ರೂಪಾಯಿ ಅದರಿಂದ ರನ್ ಬರುತ್ತೆ. ಸುಮಾರು ಹದಿನೈದು ಸಾವಿರ ರೂಪಾಯಿ ಒಂದು ಟನ್ ಇಂದ ಶುಗರ್ ಕೇನ್ ಇಂದ ತಗೊಂತಾ ಇರೋದು. ನಾವು ಕೇಳ್ತಾ ಇರೋದು ರೈತರು ಬರೀ ಮೂರುವರೆ ಸಾವಿರ. ಅದರಲ್ಲೂ ಕೇಳ್ತಾ ಇರೋದು mandatory F R P F R P ಕೇಳ್ತಾ ಇರೋದು ನಾವು. ಫೇರ್ ಅಂಡ್ ರೆಮ್ಯುನರೇಷನ್ ಪ್ರೈಸ್ ಕೇಳ್ತಾ ಇದೀವಿ, ಅದು ಮ್ಯಾಂಡೇಟರಿ.
ಮೂರ್ ಸಾವಿರದ ಐನೂರ ಐವತ್ತೈದು ರೂಪಾಯಿ ಮ್ಯಾಂಡೇಟರಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಕೊಡ್ಲೇಬೇಕು ಅಂತ ಒಂದು ಕಾನೂನಿದೆ. ನೀವು ಏನ್ ಕಾರ್ಖಾನೆ ಇದೀರಲ್ಲ, ಕಾರ್ಖಾನೆಗಳಲ್ಲಿ ಏನು ನೀವು ದುಡ್ಡು ದುಡಿತಾ ಇದ್ದೀರಾ, ನೀವು ಸಾಲ ಮಾಡಿದಿರಲ್ಲ, ಆ ಸಾಲ ನೀವು ಕಾರ್ಖಾನೆಗೋಸ್ಕರ ಅಲ್ಲ, ಬ್ಲಾಕ್ ಮನಿನ ವೈಟ್ ಮನಿ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರೋಂತ ಒಂದು ಸಾಲ ಅದು. ನಿಮ್ಮ ಸಾಲ ರೈತರಿಗೋಸ್ಕರ ಸಾಲ ಮಾಡಿರೋದಲ್ಲ ಅದು. ಯಾವ ಕಾರ್ಖಾನೆ ಇವತ್ತು ಮುಚ್ಚಿಲ್ಲ ರೈತರಿಗೋಸ್ಕರ. ನಿಮ್ಮ ಕಾರ್ಖಾನೆ ದುಡಿದು ದುಡಿದು ನಮ್ಮ ರೈತರು ಸಾಯ್ತಾ ಇದ್ದಾರೆ ಇವತ್ತು. ನಿಮ್ಮ ಕಾರ್ಖಾನೆ ಉದ್ಧಾರ ಮಾಡ್ಕೋತೀರಾ, ರಾಜಕೀಯ ಪಕ್ಷಗಳಿಗೆ ಲಕ್ಷ ಸಾವಿರಾರು ಕೋಟಿ ಕೊಡ್ತೀರಾ ನೀವು.
ಈ ಒಂದು ಹೋರಾಟದಲ್ಲಿ ಹಲವಾರು ಸಂಘಟನೆಯ ಮುಖಂಡರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಭಾಗಿಯಾಗಿದ್ದರು. ವರದಿ ರಮೇಶ್ ಕಾಂಬ್ಳೆ.
ರೈತ ಸಂಘನ್ನ ಒಡ ಒಡೆದು ಹಾಕಿದ್ರು, ಮಹಿಳಾ ಸಂಘವನ್ನ ಒಡೆದು ಹಾಕಿದ್ರು, ಕನ್ನಡ ಸಂಘವನ್ನ ಒಡೆದು ಹಾಕಿದ್ರು, ಹಿಂದೂ ಸಂಘಟನೆಗಳನ್ನು ಒಡೆದು ಹಾಕಿದ್ರು. ಒಡೆದು ತಮ್ಮದೇ ಆದಂತ ಒಂದು ರಾಜಕೀಯ ವ್ಯವಸ್ಥೆ ಒಳಗೆ ಅವರ ಹಿಡಿತವನ್ನು ತಮ್ಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಏನ್ ಕೂತಿದ್ದೀರಲ್ಲ ನೀವು, ಜಿಲ್ಲೆಗಳಿಂದ ಬಂದಂತ ಎಲ್ಲ ರೈತರ ಒಗ್ಗು ಒಗ್ಗಟ್ಟನ್ನು ತೋರಿಸಿದ್ರಲ್ಲ, ತಾಕತ್ತನ್ನು ತೋರಿಸಿದರಲ್ಲ, ಸಂಘಟನೆಯನ್ನು ತೋರಿಸಿದರಲ್ಲ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಯುಕೆ ಟಿವಿ ಕರ್ನಾಟಕ. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.